ಮೊದಲಿಗೆ ಬಿಡ್ಡಿಗಳನ್ನು ತಗೋಬೇಕು. ನಂತರದಲ್ಲಿ ಸೇಮ್ ಕಲರ್ ಥ್ರೆಡ್ ಇರುತ್ತಲ್ವ, ಆ ಥ್ರೆಡ್ನ ತಗೊಂಡು ನಾವು 4 ಎಳೆಗಳನ್ನಾಗಿ ಸೂಜಿಯಲ್ಲಿ ಪೋಣಿಸ್ಕೋಬೇಕಾಗುತ್ತೆ. ನೋಡಿ, 4 ಎಳೆಗಳನ್ನು ನಾನು ಪೋಣಿಸ್ಕೊಂಡಾಯಿತು. ಮೊದಲಿಗೆ ಮೇಲ್ಗಡೆ ಹಾಕೊಳ್ಳೋಣ ಬಟನ್ನ ಈ ಥರ. ಲಾಸ್ಟಲ್ಲಿ ಈ ಥರ ಗಂಟು ಹಾಕೋಬೇಕು ನೋಡಿ.
ಈ ಥರ 3-4 ಸತಿ ಇದನ್ನು ರನ್ ಅಪ್ ಮಾಡ್ಕೋಬೇಕು. ಆಚೆಯಿಂದ ಈಚೆ, ಈಚೆಯಿಂದ ಹಾಕಿ 4-5 ಸತಿ ಹಾಕೊಂಡ್ಬಿಟ್ರೆ ಗಟ್ಟಿಯಾಗತ್ತೆ. ಇಲ್ಲಿ ಮತ್ತು ನಾವು ಕೂಡ ಗಂಟು ಹಾಕೋಬೇಕಾಗತ್ತೆ. ಈ ಥರ ಗಂಟುಗಳನ್ನು ಹಾಕೊಳ್ಳೋಣ. ಈಗ ಮತ್ತು ಈ ಥರ ಗಂಟು ಹಾಕೊಳ್ಳೋಣ ಲಾಸ್ಟಲ್ಲಿ. ನೋಡಿ, ಈ ಥರ ಕಾಣುತ್ತೆ. ಒಂದು ಸತಿ ಆಯಿತು. ಎರಡನೇ ಸತಿ ನಾವು ಮತ್ತೆ ಹಾಕ್ತಾಯಿದ್ದೀವಿ. ಈಗ 3 ಸತಿ ಆಯಿತು. ಮತ್ತು ಆಯಿತು, 3 ಸತಿ ಹಾಕಿಬಿಟ್ಟು ನಾನು ಕ್ಲೋಸ್ ಮಾಡ್ತಾಯಿದ್ದೀನಿ. ಈ ಥರ ಥ್ರೆಡ್ನ ಮಲು ಹಾಕಿಬಿಟ್ಟು ಕಟ್ ಮಾಡ್ಕೋಬೇಕು. ಇವಾಗ ಫಸ್ಟು ಲಾಸ್ಟು ಆಯ್ತಲ್ವ, ಇದನ್ನು ನಾವು ಹೀಗೆ ತಗೋಬೇಕು. ಇದ್ರ ಮಧ್ಯೆ ನಾವು ಇಲ್ಲೇ ಬಟನ್ನ ಹಾಕಬೇಕು. ಅಂದರೆ ಕರೆಕ್ಟಾಗಿ 5 ಕುಂತ್ಬಿಡುತ್ತೆ. ನೋಡಿ, ತಪ್ಪು ಹೇಗಾಯಿತು ಅಂದರೆ ಇದಕ್ಕೆ ನಾನು ಗಂಟೆ ಹಾಕಿಲ್ಲ. ಬಂತು ತಾನೇ ಓಪನ್ ಆಗಿ. ಗಂಟೆ ಹಾಕಬೇಕು, ಮಿನಿಮಮ್ ಗಂಟೆ ಹಾಕಲೇಬೇಕು.
3 ಟೈಮ್ಸ್ ಹಾಕಿದರೆ ಸಾಕು ಸ್ನೇಹಿತರೆ, ಗ್ರಿಪ್ಪಾಗೆ ಕೊಡುತ್ತೆ. ಅಂದರೆ 4 ಎಳಿ ಅಂದರೆ 16 12 ಎಳಿ ಆಯಿತು, ಸರಿಯಾಗೇ ಕೂಡುತ್ತೆ ಬಟನ್ನು. ನೋಡಿ, ಈ ಥರ ಮತ್ತು ಹಾಕಬೇಕು ಗಂಟನ್ನು. ಮತ್ತು ನೆಕ್ಸ್ಟ್ ಆಯ್ತಲ್ವಾ, ಇವಾಗ ಇದ್ರ ಸೆಂಟರ್ಗೆ ಹಾಕೋಬೇಕು. ಆಯ್ತಲ್ವಾ? ನೋಡಿ, 1 2 3. ಇವಾಗ ಇಲ್ಲಿ ಇದ್ರ ಮಧ್ಯೆ ಹಾಕೋಬೇಕು. ನೋಡಿ, ಇವಾಗ ಬಟನ್ ಹಾಕೋದು ಕಂಪ್ಲೀಟ್ ಆಯಿತು. 1 2 3 4 5. Okay, done. ಇವಾಗ ನೆಕ್ಸ್ಟ್ ಕಾಜು ಮಾಡೋದನ್ನು ಹೇಳ್ಕೊಡ್ತೇನೆ.
ಹಾಗೆ ಸೇಮ್ ಕೆಳಗಡೆ ಮೇಲ್ಗಡೆ ಮಾಡ್ಕೊಂಡ್ಬಿಟ್ಟು ಮಧ್ಯದಲ್ಲಿ ಸೆಂಟ್ರಲ್ಲಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಇಷ್ಟೇ ಇಷ್ಟು ಕಾಲು ಇಂಚಷ್ಟು ನಾವು ಬಟ್ಟೆನ ಕಟ್ ಮಾಡ್ಕೋಬೇಕಾಗುತ್ತೆ. ಕಾಲು ಇಂಚಾದರೆ ಪರವಾಗಿಲ್ಲ, ಸಾಕು. ಇದು ನೋಡಿ, ಕಮ್ಮಿ ಅನ್ನಿಸ್ತಂದರೆ ಸ್ವಲ್ಪ ಇನ್ನೂ ಸ್ವಲ್ಪ ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ಎರಡೆಳೆ ಮಾಡ್ಕೋಬೇಕಾಗುತ್ತೆ ನಾವು ಕಾಜುಗೆ. ಇವಾಗ ನೋಡಿ, ಎರಡೆಳೆಗೆ ನಾನು ಗಂಟು ಹಾಕೋತಾ ಇದ್ದೀನಿ.
ಇದೇ ಥರ ಮಾಡ್ಕೋಬೇಕು. ಮತ್ತು ಇಲ್ಲಿ ಮಧ್ಯ ಎರಡು ಸೆಂಟ್ರಿಗೆ ಮಾಡ್ಕೋಬೇಕಾಗತ್ತೆ. ಎರಡು ಎಳೆನ ಹಾಕ್ಕೊಂಡಿದ್ದೇನೆ. ಎರಡು ಎಳೆನೇ ಹಾಕೋಬೇಕು ಕಾಜು ಪಟ್ಟಿಗೆ.